ಈ ಅಪಾನವಾಯು ಇದ್ರ ಜೊತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಿದೆ ಅಂತಂದ್ರೆ ಅಲ್ಲಿ ಚಕ್ರಗಳು ಬರುತ್ತೆ. ಯಾವ್ಯಾವ ಚಕ್ರ ಬರುತ್ತೆ ಈಗ? ನಾಭಿಯಿಂದ ಕೆಳಗಡೆಗೆ ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಚಕ್ರ ಬರುತ್ತೆ ಅಲ್ವಾ? ಮೂಲಾಧಾರ ಅಂತಂದ್ರೆ ಈಗ ನಾವು ಕೂತಾಗ ನಮ್ಮ ಬೇಸ್, ಆ ಒಂದು ಟೇಲ್ ಬೋನ್ ಅಂತ ಇಟ್ರೆ ಆ ಮೂಲಾಧಾರದ ಜಾಗ ಯಾವ್ದಿದೆ ಅಲ್ಲಿ ಬುಡ, ಬೇಸ್ ಪಾಯಿಂಟ್. ಹಾಗೆ ಮೇಲೆ ಬಂದ್ರೆ ನಮ್ಮ ಪ್ಯೂಬಿಕ್ ಏರಿಯಾದ ಹಿಂಭಾಗದಲ್ಲಿ ಒಳಗಡೆ ಇರುವಂಥದ್ದು ಸ್ವಾಧಿಷ್ಠಾನ ಅಂತ. ಈ ಎರಡು ಚಕ್ರಗಳ ಇಂಬ್ಯಾಲೆನ್ಸು ಆಗಿರುತ್ತೆ. ಇಲ್ಲಿ ಚಕ್ರಗಳಂತಂದ್ರೆ ಏನು? ಬೇಸಿಕಲಿ ಎನರ್ಜಿ ಜಂಕ್ಷನ್ಸ್ಗಳು. ಈಗ ಹೆಂಗ್ ನಾಲ್ಕು ರಸ್ತೆ ಕೂಡೋವಲ್ಲಿ ಒಂದು ಸರ್ಕಲ್ ಅಂತ ಹೇಳ್ತೀವೋ ಹಾಗೆ ಎನರ್ಜಿ ನಮ್ಮ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದಾವೆ. We have seventy two thousand nadis in our body. So the energy junction of these nadis are chakras. ಎಲ್ಲೆಲ್ಲಿ ಎನರ್ಜಿಗಳು ಬಂದೊಂದು ಅಲ್ಲಲ್ಲಲ್ಲಲ್ಲೆಲ್ಲ ಒಂದು ಜಂಕ್ಷನ್ ಪಾಯಿಂಟ್ ಇದೆ. ಆ ಜಂಕ್ಷನ್ ಪಾಯಿಂಟ್ ಇಂದ ಇದು ಎಲ್ಲ ಕಡೆ ಸಪ್ಲೈ ಆಗುತ್ತೆ ಸುತ್ತಮುತ್ತಲಿನ ಅಂಗಾಂಗಗಳಿಗದು. ಈಗ ಹಂಗೆ ಅಂದ್ರೆ ಟಿ ಸಿ ಇದ್ದಂಗೆ ಅಲ್ಲಲ್ಲಲ್ಲಿ ಒಂದೊಂದು ಕಾಲನಿಗೆ ಒಂದೊಂದು ಲೇಔಟಿಗೆ ಒಂದೊಂದು ಟಿ ಸಿ ಇಟ್ಟಿರ್ತಾರಲ್ವಾ, ಅಂದ್ರೆ ಮೇನ್ ಕರೆಂಟ್ ಬಂದು ಟಿ ಸಿ ಬರುತ್ತೆ, ಟಿ ಸಿಯಿಂದ ಅಲ್ಲಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗುತ್ತೆ. ಅದೇ ತರ ಇಲ್ಲಿ ಮುಖ್ಯವಾದ ಈ ಪ್ರಾಣವಾಹಿನಿ ಏನಿದೆ, ಪ್ರಾಣವಾಹಿನಿಯಿಂದ ಆ ಎನರ್ಜಿ ಜಂಕ್ಷನ್ಸ್ಗಳಿಗೆ ಪ್ರಾಣ ಚೈತನ್ಯ ಬರುತ್ತೆ, ಅಲ್ಲಿಂದ ನಿಮ್ಮ ಅಂಗಾಂಗಗಳಿಗೆ ಅದು ಸಪ್ಲೈ ಆಗುತ್ತೆ. ಮೂಲಾಧಾರ ಮತ್ತು ಸ್ವಾಧಿಷ್ಠಾನ. ಮೂಲಾಧಾರ ಮತ್ತು ಸ್ವಾಧಿಷ್ಠಾನ ಡಿಸ್ಟರ್ಬ್ ಆದಾಗ ಏನಾಗುತ್ತೆ, ಗುದದ್ವಾರದಿಂದ ಹಿಡಿದು ಬೆನ್ನು ಹುರಿಯ ಕೆಳಭಾಗ, ಇಲ್ಲಿ ನಾವು ಅಪಾನವಾಯುವಿನ ಸ್ಥಾನ ಅಂತ ಹೇಳಿದಾಗ ಲೋವರ್ ಬ್ಯಾಕು ಬಂತು, ಲೋವರ್ ಬ್ಯಾಕು, ಥಂಬ್, ಇದರಲ್ಲಿ ನಿಮ್ಮ ಬಟಕ್ ರೀಜನ್ ಇರ್ಬೋದು, ಸಯಾಟಿಕಾ ಸ್ಟಾರ್ಟ್ ಆಗುವಂಥದ್ದು, ಲೋವರ್ ಬ್ಯಾಕಲ್ಲಿ ಪೇನ್ ಬರುವಂಥದ್ದು, ಟೇಲ್ ಬೋನಲ್ಲಿ pinching type of the pain ಅಥವಾ ಸೆನ್ಸೇಷನ್ ಬರುವಂಥದ್ದು, ಈ ಎಲ್ಲ ಒಂದಿಷ್ಟು ಲಕ್ಷಣಗಳು ಕೂಡ ಬರಬಹುದು. ಸೊ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ ಬ್ಯಾಲೆನ್ಸಿಂಗ್ ಟೆಕ್ನಿಕ್ಗಳು, ಅದರ ಜೊತೆಯಲ್ಲಿ Panchakarma ಚಿಕಿತ್ಸೆಗಳಾದಂತಹ ಬಸ್ತಿ, ವಮನ, ವಿರೇಚನ, ಯಾವ್ಯಾವ್ದು ಅದಕ್ಕೆ ಅನುಕೂಲ, ಯಾವುದು ಬೇಕು ಅಂತ ಡಾಕ್ಟರ್ ನಿರ್ಧಾರ ಮಾಡ್ತಾರೆ ಆ ಚಿಕಿತ್ಸೆಗಳು, ಅದರ ಜೊತೆಯಲ್ಲಿ ಒಂದಿಷ್ಟು ಔಷಧಿಗಳು, ಹಾಗೇನೆ ಸತ್ವವನ್ನು ಹೆಚ್ಚಿಸಿಕೊಳ್ಳುವಂತಹ ಸತ್ಸಂಗ, ಗೋ ಸೇವೆ, ಗೋವಿನ ಜೊತೆ ಇರುವಂಥದ್ದು, ಇದೆಲ್ಲ ಸೇರಿದಾಗ ನೀವು ಅಂದ್ಕೊಂಡಿರ್ಬೋದು ಯಾಕೆ ಇಲ್ಲಿ ಗೋಶಾಲೆ ಯಾಕೆ ಬೇಕು ಹಾಸ್ಪಿಟ್ಲಲ್ಲಿ, ಅಥವಾ ಏನು ಹಾ ಖುಷಿ ಆಗತ್ತೆ ಮನಸ್ಸಿಗೆ ಅಷ್ಟೇ ಅಲ್ಲ. ಗೋಶಾಲೆ ಯಾಕೆ ಅಂತಂದ್ರೆ ನೀವು ಗೋವಿನ ಜೊತೆ ಸಮಯ ಕಳೆದಾಗ ನಿಮ್ಮ ಚಕ್ರ ಲೆವೆಲಲ್ಲಿ ಬ್ಯಾಲೆನ್ಸ್ ಆಗತ್ತೆ. ಈಗ ಅದೇ ಹೇಳಿದ್ನಲ್ಲ, ಇಂತಹ ಸಮಸ್ಯೆಗಳಿಂದ ಬಳಲ್ತಾ ಇರೋರಲ್ಲಿ ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆಗೋದು ತುಂಬಾ ಇಂಪಾರ್ಟೆಂಟ್. ಸ್ವಾಧಿಷ್ಠಾನ ಮತ್ತು ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆಗೋದಕ್ಕೆ ಗೋಸೇವೆಯೂ ಒಂದು ದಾರಿ. ಗೋಸೇವೆಯನ್ನು ಮಾಡಿದ್ರೆ, ಗೋವಿನ ಜೊತೆಯಲ್ಲಿ ನೀವಿದ್ರೆ, ಗೋಶಾಲೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಸಮಯವನ್ನ ಕಳೆದ್ರೂ ಸಾಕು, ಈ ಚಕ್ರಗಳಲ್ಲಿ ಎನರ್ಜಿ ತನ್ನಿಂತಾನೇ ಅಲೈನ್ಮೆಂಟಿಗೆ ಬರ್ತಾ ಹೋಗುತ್ತೆ. ಹಾಗಾಗಿ ಗೋಶಾಲೆಯನ್ನು ಕೂಡ ಇಲ್ಲಿ ಆಸ್ಪತ್ರೆ ಆದ್ರೂ ಗೋಶಾಲೆ ಇಟ್ಟಿರೋದು ಅದಕ್ಕೋಸ್ಕರ.